ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಡವರ ಪರವಾಗಿ ನಿಂತ ಸಿದ್ದರಾಮಯ್ಯನವರಿಗೆ ನಮ್ಮ ಅಂಕೋಲಾ ತಾಲೂಕಿನ ಬಡಗೇರಿ ಕ್ಷೇತ್ರದಿಂದ ಈ ಒಂದು ಸಮಸ್ಯೆ ಬಗ್ಗೆ ಇವತ್ತು ತಿಳಿಸುವುದೇನೆಂದ್ರೆ, ನಾವು ಈ ಒಂದು ನಮ್ಮ ಬಂದರು ಕಾರ್ಯಾಚರಣೆ ನಮಗೆ ಯಾರಿಗೂ ಬೇಡ ಆದದ್ದು. ಅಂಕೋಲಾ ಸ್ಥಳೀಯರಿಗೆ ಹೌದು, ಮಂಜುಗುಣಿ ಅವರಿಗೆ ಹೌದು, ಅವರ್ಸಾದಿಂದ ಕಾರವಾರದವರೆಗೆ ನಮಗೆ ಈ ಬಂದರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಬಡವರಿಗೆ ಯೋಗ್ಯವಾದ ಬಂದರಲ್ಲ. ಅವರು ಕಸಬನ್ನ ಮಾಡಿ ಹಣ ಸಂಪಾದನೆ ಮಾಡಿ ಬಡವರನ್ನ ಒದ್ದು ಓಡಿಸ್ಲಿಕ್ಕೆ ರೆಡಿ ಆದಂತ ಈ ಬಂದರ್. ಅದಕ್ಕಾಗಿ ಈ ಬಂದರು ಬೇಕು ಅಂತ ಹೇಳಿ ಕುಮಟಾದಿಂದ ಹಲವಾರು ವ್ಯಕ್ತಿಗಳನ್ನ ತಯಾರು ಮಾಡಿ ಅವರ ಸಹಿಯನ್ನ ಹಾಕಿ ನಮ್ಮ ಕೇಣಿ ಅವರಂತ ಹೇಳಿ ಅಡ್ರೆಸ್ ಹಾಕಿ ಈ ತರ ಒಂದು ಲೆಟರ್ ಇಂತ ನೂರಾರು ಲೆಟರ್ಗಳು ಸರ್ಕಾರಕ್ಕೆ ಹೋಗಿ ಹೋಗುವಂತ ಸಾಧ್ಯತೆ ಇದೆ. ಆದರೆ ಇದು ಸುಳ್ಳು ಲೆಟರ್ಗಳು. ಹಾಗಾಗಿ ಘನ ಸರ್ಕಾರದ ವತಿಯಿಂದ ಈ ಲೆಟರ್ಗಳನ್ನ ಪರಿಶೀಲಿಸಿ ಇದನ್ನ ತಿರಸ್ಕರಿಸಿ ನಮ್ಮ ಈ ಹೋರಾಟಕ್ಕೆ ನ್ಯಾಯ ಕೊಡಬೇಕು ಹಾಗೂ ಈ ಬಂದರನ್ನ ತಕ್ಷಣವೇ ರದ್ದು ಮಾಡಬೇಕು. ಒಂದಾನು ಒಂದು ವೇಳೆ ಈ ಬಂದರ್ ನಿರ್ಮಾಣ ಕಾರ್ಯಕ್ಕೆ ಈ ಒಂದು ಸೆಪ್ಟೆಂಬರ್ ತಿಂಗಳ ನಂತರ ಕಾರ್ಯಾಚರಣೆಗೆ ನಿಂತದ್ದೇ ಆದರೆ ಸಮಸ್ತ ಮೀನುಗಾರರು ಹಾಗೂ ನಮ್ಮ ಸಮಸ್ತ ಬಂಧು ಬಾಂಧವರು, ಅಂಕೋಲಾ ತಾಲೂಕಿನವರು, ಉಗ್ರ ಎಲ್ಲ ಸಮಾಜದ ಬಂಧುಗಳು ಉಗ್ರ ಹೋರಾಟ ಮಾಡಿ ನಾವು ಕೈ ಎತ್ತುವ ಕಾರ್ಯಕ್ರಮ ಮುಂದೆ ಜರುಗುವುದಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. ಇಲ್ಲಿವರೆಗೆ ನಾವು ಇಲ್ಲಿವರೆಗೆ ನಾವು ಬರೀ ಭಾಷಣ ಹಾಗೂ ಹೋರಾಟ ಹಾಗೂ ಲೀಡರ್ಗಳ ಮುಂದೆ ಕೂತ್ಕೊಂಡಿದ್ದೇವೆ. ಇನ್ನು ಮುಂದೆ ನಾವು ಲೀಡರ್ಗಳನ್ನು ನೋಡಲ್ಲ, ನಾವು ಕೈ ಎತ್ತುವ ಕಾರ್ಯಕ್ರಮವನ್ನ ಮುಂದೆ ರೂಢಿ ಮಾಡ್ತೇವೆ. ಸರ್ಕಾರಕ್ಕೂ ಹೌದು, ಎಲ್ಲ ಒಂದು ಅಲ್ಲಿ ಕೆಲಸ ಕಾರ್ಯವನ್ನ ನಡೆಸಲಿಕ್ಕೆ ಬಂದಂತ ಎಲ್ಲ ಕಂಪನಿಯವರಿಗೂ ನಾವು ಕೈ ಎತ್ತುವ ಕಾರ್ಯಕ್ರಮವನ್ನ ಮುಂದೆ ಮಾಡುವ ವಿಚಾರದಲ್ಲಿದ್ದೇವೆ. ಹಾಗಾಗಿ ಇದನ್ನ ತಕ್ಷಣ ರದ್ದುಗೊಳಿಸಬೇಕಾಗಿ ನಮ್ಮ ವಿನಂತಿ. ಹಾಗೂ ಈ ನಕಲಿ ಈ ನಕಲಿ ಸಿಗ್ನೇಚರ್ ಅನ್ನ ಮಾಡಿ ಈ ಕಂಪನಿ ಬೇಕಂತ ಯಾರು ಇದನ್ನ ಮಾಡ್ತಾ ಇದ್ದಾರೆ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾವು ಈಗಾಗಲೇ ಅಂಕೋಲಾ ಸ್ಟೇಷನ್ ದಲ್ಲಿ ಈ ಕಾರ್ಯ ಈ ಈ ಈ ಕರ್ತವ್ಯದ ಬಗ್ಗೆ ನಾವು ಕಂಪ್ಲೇಂಟ್ ಅನ್ನ ಮಾಡಿದ್ದೇವೆ. ಸೂಕ್ತ ಇದರ ವಿಚಾರಣೆ ಆಗಿ ಯಾರಿಗೂ ಬೇಕು ಯಾರಿಗೂ ಬೇಡ, ಸೂಕ್ತ ಇದರ ವಿಚಾರಣೆ ಆಗಬೇಕು. ನಮಗಂತೂ ನಮ್ಮ ಅಂಕೋಲಾ ತಾಲೂಕಿನವ್ರಿಗೆ ಯಾರಿಗೂ ಬೇಡ, ಯಾರಿಗೂ ಬೇಡ.
J S W company ಯೋಜಿಸಿದ ಸಂಕ್ಷಿಪ್ತ ಚಿತ್ರಣವನ್ನು ನೀಡಲಾಗಿದೆ. ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಇದು ಸರ್ಕಾರಿ ಶಾಲೆಯಾಗಿದ್ದು, ಇದನ್ನು ಜೆಎಸ್ಡಬ್ಲ್ಯೂ ಅನುದಾನದಿಂದ ಬದಲಾವಣೆ ಮಾಡಲಾಗಿದೆ. ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಜೆಎಸ್ಡಬ್ಲ್ಯೂ ವಿವಿಧ ಚಟುವಟಿಕೆಗಳ ಸಂಕ್ಷಿಪ್ತ ಚಿತ್ರಣ, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಹಾಗೂ ಜಿಂದಾಲ್ ವಿದ್ಯಾ ಮಂದಿರಗಳನ್ನು ಮಾಡಲಾಗಿದೆ. ಭೂ ಸ್ವಾಧೀನ ಮತ್ತು ಶಿರಕುಳಿ ಈ ಯೋಜನೆ ಅಭಿವೃದ್ಧಿಗೆ ಅಗತ್ಯವಿರುವ ಭೂ ಸ್ವಾಧೀನದ ವಿವರ ಈ ರೀತಿ ಇದೆ. ಆ ಬಾವಿಕೆರೆ ಎಪ್ಪತ್ತೈದು ಕಟ್ಟಡಗಳನ್ನು, ಪ್ರಭಾವಿತ ಕಟ್ಟಡಗಳನ್ನು ಗುರುತಿಸಲಾಗಿದೆ.
ಯೋಜನೆ ಸಂಗ್ರಹಣ ಪ್ರದೇಶದಲ್ಲಿ ನಾಲ್ಕು ಗ್ರಾಮಗಳ ವ್ಯಾಪ್ತಿಯಲ್ಲಿ ಸಂಗ್ರಹಣ ಪ್ರದೇಶಕ್ಕಾಗಿ ಅಂದಾಜು ಮುನ್ನೂರ ಒಂಬತ್ತು ಎಕರೆಗಳು ಮೀಸಲಿಟ್ಟು, ಇದರಲ್ಲಿ ಶಿರಕುಳಿ, ಅಲಗಿರಿ, ಬೊಗರಿಬೈಲ್ ಬರುವ.
ಅದೇ ಈಗ ನಾವಿಲ್ಲಿ ಬೇಡ ಅಂತ ಸ್ಟ್ರೈಕ್ ಮಾಡ್ತಾ ಇದೆ. ಇಷ್ಟೊಂದು ಸಹಿ ತಕೊಂಡ್ ಬಂದಿದ್ದೀವಿ ನಮ್ಮ ಇದರಿಂದ, ಆ ನಮ್ ಜನ ಬೇಡ ಅಂತ. ಇಲ್ಲಿ ಬ ರೊಕ್ಕ ಕೊಟ್ಟಿದ ತರಿಸ್ಕೊಂಡು ಬೇಕು ಅನ್ನೋ ಜನ ಹೆಚ್ಚು ಮಾಡ್ತಾ ಇದ್ದಾರೆ. ಹೊರಗಿಂದ ಕುಮಟಾ, ಗೋಕರ್ಣದಿಂದ ಬಂದರೆ. ಆ, ಈಗ ಗೋಕರ್ಣ ಅಂದ್ರೆ ಕುಮಟಾ ತಾಲೂಕು, ನಮ್ ತಾಲೂಕು ಆಯ್ತಾ? ನಮ್ ತಾಲೂಕಲ್ಲಿ ನಾವು ಜಮೀನ್ ಬಿಡುದಿಲ್ಲ. ಇಲ್ಲಿ ಮಕ್ಕಳ ಮರಿ ಕಳ್ಕೊ ಬೀದಿಗೆ ಹಾಕೋ ಲೆಕ್ಕದಲ್ಲಿ ಇಲ್ಲ. ನಾವು ಎಲ್ಲಿಂದ ಬಂದರೆ ಅವ್ರು ಕೂಡ ತಗೊಂಡೋಗಿ, ಹಣ ಯಾರು ತಗೊಂಡಿದ್ದಾರೆ ಅವ್ರು ಅವ್ರ ಬದಿಗೆ ತಗೊಂಡು ಹೋಗ್ಬೋದು, ನಮ್ಗೇನು ಅಭ್ಯಂತರ ಇಲ್ಲ. ಮತ್ತೊಂದು ಏನಂದ್ರೆ, ಈಗ ನಮ್ ಜಾಗ ನಾವು ಉಳಿಸ್ಕೊಳ್ಬೇಕಂತ ನಾವು ಹೋರಾಟ ಮಾಡ್ತಿದೀವಿ. ನಮಗ್ ಬೇಕು. ಈಗ ಅದೇ ಹೇಳ್ತೀನಲ್ಲ, ಈಗ ನೀವು ಸಮೇತ ಹೊಲದಲ್ಲಿ ಬಂದ್ಕೊಂಡು ಆ ರೈತ ಏನ್ ಕಣ್ಣೀರ್ ಬಿಟ್ಟು ಕೂತಿದ್ದಾನೆ, ನೀರ್ ಬಿಡುದ್ ಬಿಟ್ಟು ಕಣ್ಣೀರ್ ಬಿಟ್ಟ ಕೂತಿದ್ದಾನೆ ಹೊಲದಲ್ಲಿ, ಅದಕ್ಕೆ ಯಾರ್ದು ಇದಿಲ್ಲ. ಆ ಈ ತರ ಈಗ ದುಡ್ಡಿನ ಮೇಲೆ ಆಟ ಮಾಡ್ತಿದ್ದಾರೆ ಪ್ರತಿಯೊಂದು. ಇಲ್ಲಿ ಕಷ್ಟಪಡೋರು ಒಬ್ರು, ದುಡ್ಡು ಮಾಡ್ಕೊಂಡು ಇದ್ ಮಾಡೋರು ಒಬ್ರು, ದುಡ್ಡಿನ ಸಂಬಂಧ ಬಂದಿದ್ದಾರಲ್ಲ ಅವರು, ಅವ್ರ ಜ ಭೂಮಿ ಜಮೀನು ಬಿಟ್ಟು ಕೊಡಿ ಅಂತ ಕೇಳ್ತಿದೀವಿ ಈಗ ನಾವು.
ದುಡ್ಡು ಕೊಡೋರು ಯಾರು ಅದ್ರೆ?
ದುಡ್ಡು ಕೊಡೋರು ಯಾರಂತ ಗೊತ್ತಿಲ್ಲ, ಯಾರಂತೂ ಹೇಳ್ತಾ ಇಲ್ಲ ಅವರು. ಆ ಎಂತಕ್ ಬಂದಿರಿ? ಇಲ್ಲ ನಮ್ಗ್ ಕರ್ಸಿದ್ರು, ಟೆಂಪೋ ಮಾಡ್ರು, ರೊಕ್ಕ ಕೊಡ್ತೀವಿ ಅಂದ್ರೆ ನಾವು ಬಂದ್ವಿ. ಆ ಇದಕ್ ನಾವೇನು ಇದ್ ಮಾಡ್ಬೇಕು?
ಹೇಳಕ್ಕೆ ನಿಮ್ಮ ಹೆಸರು?
ನನ್ನ ಹೆಸರು ಸವಿತಾ ಕಲ್ಮಠ, ಬೊಗ್ರಬೇಲ್.
ತಗೊಂಡು ಹಾಕೋರು ನಾವ್ ಅಲ್ಲಿ ಸರಿಯಾಗಿ ಉಳಿ ಈ ಈ ಪರಿಸ್ಥಿತಿ ಅಲ್ಲಿ ಇದೆಯಾ?
ಏ
ಇಲ್ಲ, ನಮ್ಗೆ ಕಷ್ಟ ಇದೆ, ಆದ್ರೆ ಗಂಜಿ ತಿನ್ಕೊಂಡರು ನಾವು
ಹಾಂ.
ನಾವು ಬದುಕ್ತಾ ಇದೀವಿ, ಆ
ಬದುಕಿರ್ತೀವಿ. ಬೇರೆ ಕಡೆಗೆ ಈ ರೀತಿ ಬದುಕು ನಮ್ಮ ಅಂಕೋಲದಲ್ಲಿ ಇದ್ದಂಗೆ ಬದುಕು ಸಾಧ್ಯನೇ ಇಲ್ಲ,
ಸಾಧ್ಯನೇ ಇಲ್ಲ ನಮ್ಗೆ. ಎಷ್ಟೋ ಜನ ಕಳ್ಕೊಂಡವ್ರು ಅನುಭವಿಸ್ತಾ ಇದ್ದಾರೆ. ಈಗ ನಾವು ಕಳ್ಕೊಂಡ ಅವ್ರ ತರನೇ ನಾವು ನಮ್ಮ ಮಕ್ಕಳ ಮರಿ ಬೀದಿಗೆ ಬಿಡೋಕ್ ನಾವು ತಯಾರಿಲ್ಲ.
ಇಷ್ಟೆಲ್ಲ ಯೋಜನೆಗಳು ಬಂತು ಕಾರವಾರದಿಂದ ಅಂಕೋಲವರೆಗೆ, ಆ ಜನಗಳೆಲ್ಲ ಬಂದಂತ ದುಡ್ಡು ಎಲ್ಲಿ ಹೋಯ್ತು ಈಗ? ಅವ್ರೇನ್ ಮಾಡ್ತಾ ಇದ್ದಾರೆ? ಅವರಿಗೆ ನೌಕರಿ ಇದೆಯಾ? ಇಲ್ಲಿ ಏನಿಲ್ಲ.
ನಮ್ಮ ಜನ ಒಬ್ರು ನೌಕರಿ ಅಂತ ತೋರ್ಸ್ಕೊಡಿ.
ಗುತ್ತಿಗೆ ಆಧಾರದ ಮೇಲೆ ಗೇಟ್ ಕಾಯೋಕೆ, ಮತ್ತೆ ನಮ್ ಗೇಟ್ ಒಳಗ್ ಬಿಡುದಿಲ್ಲ. ಇನ್ನುವರೆಗೂ ಆ ನೌಕರನೆಲ್ಲ ಒಳಗೆ ಏನ್ ಇತ್ತು ಅನ್ಕೊಂಡು ನಮ್ಗೆ ಗೊತ್ತಿಲ್ಲ.
ಒಂದು ಹೆಣ್ಣು ಹುಡುಗಿ ನಮ್ಮಲ್ಲೇ ಇರ್ಬೇಕಂತ ನಾವು ಒಂದು ಕೆಲಸ ಸಂಬಂಧ ಹೋಗ್ತಿದ್ವಿ. ಏನು ಅದು ಟೀ ಹುದೆ ಹೊಸ್ತಾರೆ ಹೊಸ
ಸ್ವಲ್ಪ ಬರ್ರ ಏ.
ಇಲ್ಲ ಸ್ವಲ್ಪ ಇದೆ.
ಒಂದ್ ಹೇಳ್ತೀನಿ, ಈಗ ಅವು ಯಾರು ಬಂದಿದ್ದಾರೆ ನಂಗೆ ತೋರ್ಸ, ಅವ್ರ ಹತ್ರ ನಾ ಮಾತಾಡ್ತೀನಿ.
ಇವ್ರು ಇವ್ನು ಇವನು ಇವನಕ್ಕ ಮರಬು ಜನ ಮರಬು ಜನ ಬಡ್ರೆ ಬಾಡಿಗೇರಿ ಅಡ್ರೆಸ್ ಸಹಿತ ಕೊಡ್ತಿದ್ದೇನೆ
ಸೈಲೆಂಟ್ ಆಗಿರಿ. ಇಲ್ಲ ಇಲ್ಲ ತಮ್ಮ, ನೀನ್ ಎಲ್ಲಿಂದ ಬಂದವ?
ನಾ ಹಿರಿಗೊತ್ತಿಲ್ಲ,
ಎಲ್ಲಿ ಗೊತ್ತಿ? ಆ ನಿಮ್ ಭೂಮಿ ಏನಾರು ಹೋಗ್ತಿದ್ದು?
ನಮ್ ಭೂಮಿ ಹೋಗುದಿಲ್ಲ ಅಕ್ಕ, ಆದ್ರೆ ನಮ್ ಕೆಲಸ ಇಲ್ಲ.
ಹಾ, ಕೆಲ್ಸ ಇಲ್ಲ. ಈಗ ಈಗ ನಾವು ಇಲ್ಲೇ ಇದೀವಲ್ಲ, ನಾವು ಕೆಲ್ಸ ಇದೀವಲ್ಲ. ಸೈಡ್ ಸೈಡ್
ಮಧ್ಯ ಇದೆ.
ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ.
ಫೋಟೋ ಹೊಡೀರಿ, ಫೋಟೋ ಹೊಡೀರಿ ನಮ್ಗೆ. ಭೂಮಿ ಹೋಗುದಿಲ್ಲ, ಏನಿಲ್ಲ. ನಾವು ಇಲ್ಲಿ ಬೀದಿ ಬೀದಿ ಪಾಲಾಗಬೇಕು.
ನಮಗೆ ಕೆಲಸ ಇಲ್ಲ. ಸಿ ಬಡಿ ಕೊಡ್ಕೊಂಡು ನಮಗೆ ಕೆಲಸ ಕೊಡ್ತಾ ಇಲ್ಲ, ಜನಕ್ಕೆ ಕೊಡ್ತಾ ಇಲ್ಲ. ಮರ್ಬ ಜನ ತಗೊಂಡ್ ಬಂದು ನಮ್ ಬಡಗೇರಿ ಜನದೆಲ್ಲ ಸಹಿತ ಕೊಡ್ತಾರೆ. ಅಡ್ರೆಸ್ ಪ್ರೂಫ್ ಎಲ್ಲ ಬಡಗೇರಿ ಮರ್ಬ ಜನ. ಇವ್ರು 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 ಮಾಡ್ತಾರೆ, ಇವ್ರು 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 ಸರ್.
ಇಲ್ಲ, ಇದೆ ಪ್ರಶ್ನೆ ನಮ್ಗೆ ಸೈಲೆಂಟ್ ಆಗಿರ್ಬೇಕು.
ಕೇಳಿದ್ರೆ ಅವು ಕೇಳಿದ್ರೆ ನಾವು ಕೇಳಿದ್ರು ನಮ್ಗೆ ಐದು ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು ಅಂತ ಇವ್ರು ಮೇಡಿ ಅವ್ರು ಹೇಳಿದ್ರು.
ಅದಕ್ಕೆ ನೀವು ಸೈಲೆಂಟ್ ಆಗಿರಿ.
ಅಡ್ರೆಸ್ ಚೇಂಜು, ಜನ ಮರ್ಬ
ಬಡಗೇರಿ ಜನ ಮಾತ್ರ ಮೊರ್ಬ.
ಹಾ ಅವರು ಮರ್ಬ ಜನ ಇಲ್ಲಿ ಬಂದು ಅಡ್ರೆಸ್ ಎಲ್ಲ ಚೇಂಜ್, ಬಡಗೇರಿ ಜನ ಅಡ್ರೆಸ್ ತಗೊಂಡು ಇಂಥವ್ರೇನು ಊರಲ್ಲಿ ಮಾರಾಟ ಮಾಡ್ತಾರೆ ಐನೂರು ರೂಪಾಯಿ ಕೊಟ್ಕೊಂಡು.